ಏನಂದರೆ ವಿಶೇಷ, ಇವತ್ತು ನಮ್ಮ ವರ್ತೂರಿನಲ್ಲಿ ನಮ್ಮ ಹಳ್ಳಿಕಾರ್ ಒಡೆಯ ಸಂತೋಷ್ ರವರ ಒಂದು ಜಾತ್ರೆ ಅಂತ ಹೇಳ್ಬೇಕು ಈ ವರ್ತೂರಲ್ಲಿ. ಯಾಕಂದರೆ ಇವತ್ತು ಹಲವಾರು ಭಾಗಗಳಿಂದ ಹಲವಾರು ರ್ಯಾಲಿ ಮಾಡೋದಕ್ಕೆ ಎಲ್ಲ ಕಡೆ ಈ ಕಡೆ ಸರೌಂಡಿಂಗಲ್ಲಿರೋ ಹಳ್ಳಿಗಳಿಂದ ಎಲ್ಲ ಹುಡುಗರು ಅವರ ಪರವಾಗಿ ಅವರ ಬೆಂಬಲವಾಗಿ ಬಂದಿದ್ದಾರೆ. ಯಾಕಂದರೆ ಅವರು ಇವತ್ತು ಬಿಗ್ ಬಾಸಲ್ಲಿ ನೀವೆಲ್ಲ ನೋಡಿದ್ದೀರ, ಎಷ್ಟೋ ಜನ ಇವತ್ತು ಬಿಗ್ ಬಾಸ್ನ ಯಾವ ಥರ ಬಳಕೆ ಮಾಡ್ಕೊಂಡಿದ್ದಾರೆ ಅಂದರೆ ಒಂದು ಆ್ಯಕ್ಟಿಂಗೋಸ್ಕರ, ಏನೋ ಒಂದು ಅವ್ರಿಗೆ ಒಂದು ವೋಟಿಂಗೋಸ್ಕರ ಅವರವರು ಆ ನಿಮಿಷಕ್ಕೆ ಚೇಂಜ್ ಆಗ್ತಾಯಿದ್ರು. ಇವತ್ತು ನಮ್ಮ ಹಳ್ಳಿಕಾರ್ ಸಂತೋಷ್ ಅವರು ಯಾವ ಥರ ಅವರು ಮನೆಯಿಂದ ಯಾವ ಥರ ಹೋಗಿದ್ದಾರೋ, ಒಬ್ಬ ರೈತನಾಗಿ ಹೋಗಿದ್ದಾರೆ, ಅಲ್ಲಿ ರೈತನ ಥರನೇ ಆಡ್ತಾ ಇದ್ದಾರೆ. ಅವ್ರ ಹತ್ರ ಯಾವುದು ಸುಳ್ಳು ಮೋಸ ಇನ್ನೊಂದು ಇನ್ನೊಂದು ಇಲ್ಲ. ಇವತ್ತು ಎಲ್ಲ ಎಪಿಸೋಡ್ಗಳಲ್ಲಿ ನೋಡ್ತಾ ಇದ್ದಾರೆ ಜನ, ಯಾರು ಏನು ಯಾವ ಥರ ಆಡ್ತಾ ಇದ್ದಾರೆ, ಯಾವ ಥರ ಬಿಡ್ತಾ ಇದ್ದಾರೆ ಅನ್ನೋದು ಗೊತ್ತು. ಏನಂದರೆ ಎಲ್ಲಿ ವೋಟಿಂಗ್ ಕಮ್ಮಿ ಆಗುತ್ತೆ ಅಂದರೆ ಒಂದೊಂದು ಎಪಿಸೋಡ್ಗೇನು ಇವತ್ತು ಎಲ್ಲರೂ ಚೇಂಜ್ ಆಗ್ತಾ ಇರ್ತಾರೆ. ಆದರೆ ಹಳ್ಳಿಕಾರ್ ಸಂತೋಷ್ ಅವರು ಫಸ್ಟಿಂದ ಹೇಗಿದ್ರು, ಇವಾಗ ಈ ಲಾಸ್ಟ್ ಎಪಿಸೋಡಲ್ಲೂ ಅದೇ ಥರ ಇದ್ದಾರೆ. ನಾವು ಏನಕ್ಕೆ ಅವ್ರನ್ನ ಬೆಂಬಲಿಸ್ಬೇಕು ಅಂದರೆ, ನಮ್ಮ ಊರ ಒಂದು ಊರಕ್ಕೆ ಸೀಮಿತ ಅಲ್ಲ ಹಳ್ಳಿಕಾರ್ ಒಡೆಯ ಅನ್ನೋದು. ಆ ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಅನ್ನೋ ಧ್ವನಿ ಎತ್ತಿರೋದು ನಮ್ಮ ವರ್ತೂರು ಹಳ್ಳಿಕಾರ್ ಸಂತೋಷ್ ಮಾತ್ರನೇ. ಇವತ್ತು ಈ ವರ್ತೂರು ಹಳ್ಳಿಕಾರ್ ಸಂತೋಷ್ ಅವರು ಹಲವಾರು ಊರುಗಳಲ್ಲಿ, ಹಲವಾರು ದೇವಸ್ಥಾನ ಕಾರ್ಯಕ್ರಮಗಳಲ್ಲಿ ಹಲವಾರು ಎತ್ತುಗಳ ಒಂದು ಉತ್ಸವವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಏನೋ ಇವತ್ತು ರೈತರ ಪರವಾಗಿ ಒಂದು ಬೆನ್ನಾಗಿ ನಿಂತ್ಕೊಬೇಕಂದ್ರೆ ನಾವು ಅವ್ರ ಪರವಾಗಿ ನಿಂತ್ಕೊಬೇಕು ಅಂತ ನಮ್ಮ ಊರಿನ ಎಲ್ಲ ಹುಡುಗರಲ್ಲೂ Varthur Santhosh ಅನ್ನೋದು ವರ್ತೂರಲ್ಲೇ ಅಂತಲ್ಲ, ಈ ಸರೌಂಡಿಂಗ್ ಏನು ಈ ಭಾಗದಲ್ಲಿ ಎಲ್ಲ ಗ್ರಾಮಗಳಲ್ಲಿ Varthur Santhosh ಅವರ ಹೆಸರು ಓಡ್ತಾನೆ ಇದೆ. ಯಾಕಂದರೆ ಅವರು ಒಬ್ಬ ಸ್ವಾಭಿಮಾನಿ ವ್ಯಕ್ತಿ ಅಂತ ಹೇಳ್ಬೋದು. ಒಬ್ಬ ರೈತರ ಪರವಾಗಿ, ಒಬ್ಬ ರೈತರ ಮಗನಾಗಿ ಅವನು ಏನು ಮಾಡಬೇಕು ಅನ್ನೋದನ್ನ ಇವತ್ತು ಮಾಡ್ತಾ ಇದ್ದಾನೆ. ಅದನ್ನ ಯಾವ ಥರ ಮಾಡ್ತಾ ಇದ್ದಾನೆ ಅವ್ನಿಗೇನು ಗೊತ್ತಿಲ್ಲ. ಅಲ್ಲಿ ಅವನು ಯಾವ ಥರ ಇರಬೇಕು ಆ ಥರ ಇದ್ದಾನೆ. ಎಲ್ಲರೂ ಹ್ಯಾಕ್ಟ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಅವ್ರು ನಾವು ಹೇಳ್ಕೊಳಕ್ಕಾಗಲ್ಲ. ಹ್ಯಾಕ್ಟ್ ಮಾಡೋರ್ನ ಬಿಟ್ಬಿಡೋಣ, ನಮ್ಮ ರೈತನಿಗೆ ನಾವು ಬೆಂಬಲಿಸೋಣ, ನಾವು ರೈತರ ಪರವಾಗಿ ನಿಂತ್ಕೊಳ್ಳೋಣ ಅನ್ನೋದಕ್ಕೆ ಈ ಒಂದು ಜಾತ್ರೆನ ವರ್ತೂರು ಹಳ್ಳಿಕಾರ್ ಸಂತೋಷ ಅನ್ನೋ ಜಾತ್ರೆನ ನಾವು ವರ್ತೂರಲ್ಲಿ ಇಟ್ಕೊಂಡಿದ್ದೀರಿ. ಈ ಹಲವಾರು ಗ್ರಾಮಗಳಲ್ಲಿ ಇವತ್ತು ನಾವು ಅವರ ಮೆರವಣಿಗೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಗೆದ್ದು ಬರಬೇಕು ಈ ಬಿಗ್ ಬಾಸ್ ಸ್ಪರ್ಧೆನ. ಏನಕ್ಕಂದರೆ ಹಲವಾರು ಅನಾಥಾಶ್ರಮಗಳಿಗೆ ಅವರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಹಲವಾರು ಅನಾಥಾಶ್ರಮಗಳಿಗೆ ನಾವು ಇದನ್ನು ಮಾಡ್ತೀನಿ, ನಾನು ಮತ್ತೆ ಹಳ್ಳಿಕಾರ್ ರೈಸ್ನ ಮಾಡಬೇಕು ಅಂತ ಇದ್ದೀನಿ. ಇವತ್ತು ಹಳ್ಳಿಕಾರ್ ರೈಸ್ ಏನಕ್ಕೆ ಮಾಡ್ತಾ ಇದ್ದಾನೆ ಅಂದರೆ, ನಮ್ಮ ಹಳ್ಳಿಕಾರ್ ತಳಿ ಉಳಿಲಿ ಅಂತ ಅವರು ರೈಸ್ ಮಾಡೋಕ್ಕೆ ಈ ಕಾರ್ಯಕ್ರಮ ಮಾಡಲೇಬೇಕು. ನಾನು ಬಿಗ್ ಬಾಸಿಂದ ಆಚೆಗೆ ಬಂದ್ರೇನು ಆಗಿಲ್ಲ ಅಂದ್ರೇನು, ನಾನು ಗೆದ್ದಿಲ್ಲ ಅಂದ್ರೇನು ಅವನು ಈ ಕಾರ್ಯಕ್ರಮ ಮಾಡ್ತಾನೆ. ಅವನ ಬೆಂಬಲವಾಗಿ ನಾವೆಲ್ಲರೂ ಇರ್ತೀರಿ, ಬೆಂಬಲವಾಗಿ ಅಷ್ಟೇ. ಇಷ್ಟು ಹೇಳ್ತಾ ನಮ್ಮ ವರ್ತೂರು ಎಲ್ಲ ಗ್ರಾಮಸ್ಥರಿಗೆ ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್ ಒಡೆಯ, ಜೈ ಹಳ್ಳಿಕಾರ್ ಒಡೆಯ.